Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬ್ಲೌಸ್ ಡಿಸೈನ್ ಅಂದರೆ ಸಿಂಪಲ್ಲಾಗಿದೆ ಈ ಬ್ಲೌಸ್ ಡಿಸೈನು. ಈ ಬ್ಲೌಸ್ ಡಿಸೈನ್ನ ಯಾರು ಬೇಕಾದರೂ ಹಾಕೋಬೋದು, ಅಷ್ಟು ಚೆನ್ನಾಗಿದೆ ಈ ಬ್ಲೌಸ್ ಡಿಸೈನು. ಇದನ್ನು ಕಸ್ಟಮರ್ಗೆ ಹಾಕೊಟ್ಟೆ. ಇವರು ಎದೆಯ ಸುತ್ತಳತೆ ಬಂದು 44 ಇಂಚ್ ಇದ್ದರು, 44 ಎದೆಯ ಸುತ್ತಳತೆ ಇತ್ತು ಅವ್ರದ್ದು. ಈ 44 ಎದೆಯ ಸುತ್ತಳತೆ ಇರೋರಿಗೆ ಡೀಪು ಜಾಸ್ತಿ ಬರುತ್ತೆ ಮತ್ತು ರಿಂಗಲ್ಲಿ ಸ್ವಲ್ಪ ಸ್ಪೇಸು ಕಮ್ಮಿ ಸಿಗುತ್ತೆ ನಮಗೆ. ಆ ಥರ ಇರೋದ್ರಿಂದ ನಾನು ಆಮೇಲೆ ಅವ್ರಿಗೆ ಸ್ವಲ್ಪ 50 ಇಯರ್ಸ್ ಆಗಿದೆ, ಅವರು ಮೇಡಮ್ ಸಿಂಪಲಾಗಿರಲಿ ಡಿಸೈನು ಹಾಕ್ಕೊಡಿ ಅಂತ ಹೇಳಿದರು. ಯಾವ ಥರ ಹಾಕೋದು ಅಂತ ಥಿಂಕ್ ಮಾಡಬೇಕಾದ್ರೆ ಇದ್ರ ಬಾರ್ಡ್ರಲ್ಲಿ ನನಗೆ ಫ್ಲವರು ಮತ್ತು ಕರ್ವ್ ಶೇಪಲ್ಲಿ ಫ್ಲವರ್ ಮತ್ತು ಲೀಫ್ ಇತ್ತು. ಆ ಡಿಸೈನ್ ಹಾಕ್ಬೋದು ಅಂತ ನನಗನ್ನಿಸ್ತು. ಯಾಕಂದರೆ ಅಲ್ಲಿ ಆ ಬಾರ್ಡ್ರಿಗೂ ಮತ್ತು ನಾವು ಮಾಡಿರೋ ಡಿಸೈನ್ಗೂ ಎರಡಕ್ಕೂ ಸೂಟ್ ಆಗಬೇಕಲ್ವಾ, ಅದಕ್ಕೇ ನಾನು ಅದು ಫ್ಲವರ್ಗೆ ಮತ್ತು ಕರ್ವ್ ಶೇಪ್ಗೆ ಸೂಟ್ ಆಗಲಿ ಅಂತ ಅಂದ್ಬಿಟ್ಟು ಅದಕ್ಕೆ ಅದೇ ಥರ ಇರುವಂಥ ಡಿಸೈನ್ನ ನಾನು ಮಾಡಿದೆ. ಇದಕ್ಕೆ ಇದು ತುಂಬಾ ಏನಪ್ಪ ಚೆನ್ನಾಗಿ ಬಂತು ಡಿಸೈನು. ನಾನು ಸ್ಟಿಚಡ್ ಬ್ಲೌಸ್ ಮೇಲೆ ಆದಷ್ಟು ಮಾಡಿದ್ರೆ ನಾನು ತುಂಬ ಫಾಸ್ಟಾಗಿ ರನ್ ಮಾಡ್ತಾಯಿದ್ದೆ ಮಿಷಿನ. ಆವಾಗ ತುಂಬ ಫಾಸ್ಟಾಗಿ ರನ್, ಆಮೇಲೆ ಸ್ಪೀಡಲ್ಲಿ ಇಟ್ಕೊಂಡಿದ್ದೀನಿ ಇವಾಗ ಮಿಷಿನ್ನ. ಯಾಕಂದರೆ ಬೇಗ ಬೇಗ ಕೆಲಸ ಆಗಬೇಕಲ್ವ, ಅದಕ್ಕೆ ಸ್ಪೀಡಲ್ಲಿ ಇಟ್ಕೊಂಡಿದ್ದೀನಿ. ತುಂಬ ಫಾಸ್ಟಾಗಿ ರನ್ ಮಾಡ್ತಾ ಇರೋದ್ರಿಂದ ಮಿಷಿನ್ ಸ್ವಲ್ಪ ಜಗ್ಗಾಡ್ತಾಯಿತ್ತು. ಪರವಾಗಿಲ್ಲ, ಅಷ್ಟು ಶೇಕ್ ಆಗದೆ ಇರೋ ಚಾನ್ಸ್ ಇಲ್ಲ. ಯಾಕಂದರೆ ಇದು ಮೇಲ್ಗಡೆ ಬಾಡಿ ಬಂದು ಮ್ಯಾನ್ಯಲ್ ಮಿಷಿನ್ ಥರ ಇರೋದ್ರಿಂದ ಸ್ವಲ್ಪ ಅಲ್ಲಾಡುತ್ತೆ. ಜಾಕ್ ಮಿಷಿನ್ ಥರ ಅದು ಮಿಷಿನ್ ವೇಟ್ ಇದ್ದರೆ ಅದು ಅಲ್ಲಾಡಲ್ಲ. ಇದು ವೇಟ್ಲೆಸ್ ಇದೆ ಸ್ವಲ್ಪ, ಜಾಕ್ ಮಿಷಿನ್ ಅಷ್ಟು ವೇಟ್ ಬರಲ್ಲ, ಅವಾಗ ಸ್ವಲ್ಪ ಅಲ್ಲಾಡುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ. ಫಸ್ಟು ನಾನು ಏನು ಮಾಡಿದ್ದೆ ಅಂದರೆ ಕರ್ವ್ ಶೇಪ್ನ ಡ್ರಾ ಮಾಡ್ಕೊಬಿಟ್ಟಿದ್ದೆ. ಯಾಕೆ ನಾನು ಕರ್ವ್ ಶೇಪ್ನ ಡ್ರಾ ಮಾಡ್ಕೊಂಡಿದ್ದೆ ಅಂತಂದರೆ, ಫಸ್ಟು ನಾನು ಕರ್ವ್ ಶೇಪ್ನ ಡ್ರಾ ಮಾಡ್ಕೊಬಿಟ್ರೆ ಆವಾಗ ನೀಟಾಗಿ ಅದು ಫಸ್ಟು ಅದು ಫಿನಿಶಿಂಗ್ ಆಗಿಬಿಡ್ಬೇಕು. ಯಾಕಂದರೆ ನಮ್ಮ ಕರ್ವ್ ಶೇಪು ಬರಬೇಕು, ಮತ್ತು ಎಲ್ಲೆಲ್ಲಿ ಸ್ಪೇಸ್ ಇರುತ್ತೋ ಅದು ನೀಟಾಗಿ ನಾನು ಅಲ್ಲಿ ಫ್ಲವರೆಲ್ಲ ನೀಟಾಗಿ ಫಿಲ್ ಮಾಡ್ಬೋದು, ಮತ್ತು ಸ್ಪೇಸ್ ಎಲ್ಲಿ ಖಾಲಿ ಇರುತ್ತೋ ಅಲ್ಲೆಲ್ಲ ಲೀಫ್ನೆಲ್ಲ ಫಿಲ್ಲಿಂಗ್ ನೀಟಾಗಿ ಕೊಡ್ಬೋದು ಅಂದ್ಬಿಟ್ಟು ಫಸ್ಟ್ ಏನು ಮಾಡಿದೆ, ಫ್ಲವರ್ನ ಫಿಲ್ಲಿಂಗ್ ಮಾಡೋಕ್ಕೆ ಅಂದ್ಬಿಟ್ಟು ಒಂದು ಲೀಫ್ನ ಡ್ರಾ ಮಾಡ್ಕೊಬಿಟ್ಟು ಆ ಲೀಫಿಂದ ನೀಟಾಗಿ ಕರ್ವ್ ಶೇಪ್ನ ಎಲ್ಲೆಲ್ಲಿ ನೀಟಾಗಿ ಕರ್ಬೇಕು ಅಲ್ಲೆಲ್ಲ ನೀಟಾಗಿ ಕರ್ವ್ ಕೊಡ್ತಾ ಹೋದೆ. ಆಮೇಲೆ ಚೆನ್ನಾಗೇ ಅದು ಬಂತು, ನಂಗೆ ಸಖತ್ ಖುಷಿ ಆಯಿತು. ಅದಕ್ಕೆ ನೀವು ಅಷ್ಟೇ ಇದೇ ಥರನೇ ಕರ್ವ್ ಶೇಪ್ನ ಕೊಡಿ, ಆಮೇಲೆ ನೆಕ್ಸ್ಟು ಲೀಫು ಮತ್ತು ಫ್ಲವರ್ ಫಿಲ್ಲಿಂಗ್ನ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಾಲ್ ಚೈನ್ ಮತ್ತು ಸ್ಟೋನ್ ಚೈನ್ ಎಲ್ಲ ನೀಟಾಗಿ ಫಿಲ್ಲಿಂಗ್ ಮಾಡಿದ್ದೀನಿ ನಾನು, ಅದನ್ನೆಲ್ಲ ನೋಡಿ. ಸ್ಟೋನ್ ಚೈನ್ ಹಾಕಿಲ್ಲ, ಡಬಲ್ ಲೇಯರ್ ಬಾಲ್ ಚೈನ್ ಹಾಕಿದ್ದೀನಿ. ಆ ಡಬಲ್ ಲೇಯರ್ ಬಾಲ್ ಚೈನ್ನ ನೀವು ಕೂಡ ನೋಡಿ ಯಾವ ಥರ ಹಾಕ್ತೀನಿ ಅಂತ, ಓಕೆನಾ. ನಾನು ಸ್ವಲ್ಪ ವೀಡಿಯೋ ಸ್ಟೋರೇಜ್ ತುಂಬ ಜಾಸ್ತಿ ಆಗಿರೋದ್ರಿಂದ ಕೆಲವೊಂದು ವೀಡಿಯೋ ಮಾಡೋಕ್ಕಾಗಿಲ್ಲ, ಕೆಲವೊಂದು ವೀಡಿಯೋ ಮಾಡೋಕ್ಕಾಯಿತು. ಬಟ್ ಇವಾಗ ನೋಡಿ, ಗ್ರೀನ್ ಕಲರಲ್ಲಿ ನಾನು ಫ್ಲವರ್ ಫಿಲ್ಲಿಂಗ್ನ ಕೊಡ್ತಾಯಿದ್ದೀನಿ. ಅದು ಡಾರ್ಕ್ ಗ್ರೀನ್ ಕಲರ್ ಇದೆ ಸ್ಯಾರಿ, ಅದಕ್ಕೆ ನಾನು ಗ್ರೀನ್ ಕಲರಲ್ಲಿ ಫ್ಲವರ್ ಫಿಲ್ಲಿಂಗ್ನ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿತ್ತು ಅದು, ಲುಕ್ ಅಂತೂ ಸಖತ್ ಬರ್ತಾಯಿತ್ತು, ಮಸ್ತಾಗಿತ್ತು. ನೀವು ಈ ಥರ ಡಿಸೈನ್ಸ್ ಎಲ್ಲ ಕಲಿಬೇಕು ಅನ್ನೋ ಆಸೆ ಇದೆಯಾ? ಈಗಲೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕ್ಲಾಸ್ ಲಿಂಕ್ನ ಅಪ್ಲೋಡ್ ಮಾಡಿದ್ದೀನಿ, ಆ ಕ್ಲಾಸ್ನ ಓಪನ್ ಮಾಡಿ ನೋಡಿ. ನಿಮಗೂ ಕೂಡ ಅನಿಸುತ್ತೆ, ಹೌದು ನಾನು ಈ ವಿಡಿಯೋಸ್ ಎಲ್ಲ ನೋಡಿದ್ರೆ ನಾನು ಕಲಿಬೋದು ಅಂತ ನಿಮಗೂ ಅನಿಸುತ್ತೆ. ನಮ್ಮ ಚಾನಲಲ್ಲಿ ಬೇಸಿಕ್ ಲೆವೆಲ್ ಅಲ್ಲದೇ ಅಡ್ವಾನ್ಸ್ ಲೆವೆಲ್ ಕೂಡ ನಾವು ಅಪ್ಲೋಡ್ ಮಾಡ್ತಾಯಿದ್ದೀವಿ. ನೆಕ್ಸ್ಟು ಅಡ್ವಾನ್ಸ್ ಲೆವೆಲ್ ಬ್ಲೌಸ್ ಮೇಲೆ ಡಿಸೈನ್ಸ್ ಹಾಕೋದು ಯಾವ ಥರ, ಸಿಂಪಲಿಂದ ಬ್ರಿಡಲ್ ಡಿಸೈನ್ವರೆಗೂ ಬ್ಲೌಸ್ ಡಿಸೈನ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಡೈಲಿ ನೋಡ್ತಾ ಇರಿ ನಮ್ಮ ವೀಡಿಯೋಸ್ನೆಲ್ಲ, ಮತ್ತು ನೀವು ಕಲೀರಿ. ಬೇರೆ ಕಡೆ ಅಮೌಂಟ್ ಕೊಟ್ಟು ಕಲಿಯೋಕ್ಕಾಗದೆ ಅವರು ನಿಮ್ಗೇನು ಹೇಳ್ಕೊಡ್ದೆ ಅಂತ ಪರಿಸ್ಥಿತಿಲಿ ನೀವಿದ್ದಾಗ ನಮ್ಮ ಚಾನಲ್ನ ನೋಡಿ, ನಮ್ಮ ಚಾನಲಲ್ಲಿ ನಾವು ಹೇಳ್ಕೊಡೋದನ್ನೆಲ್ಲ ವಿಷಯಗಳನ್ನ ಕಿವಿ ಕೊಟ್ಟು ಕೇಳಿಸ್ಕೊಂಡು ಪ್ರಾಕ್ಟೀಸ್ ಮಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಅಪ್ಲೋಡ್ ಮಾಡಿದ್ರಿ ಅಂದರೆ ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ. ಸ್ಟಾರ್ಟಿಂಗ್ ಸ್ವಲ್ಪ 1 ಮಿನಿಟ್ವರೆಗೂ ಬರುತ್ತೆ ನಂಬರ್, ಆಮೇಲೆ ಬರಲ್ಲ. ನೋಡಿ, ಸ್ಟಾರ್ಟಿಂಗ್ ಕೊಟ್ಟಿದ್ದೀನಿ ನಂಬರು. ಆ ನಂಬರ್ಗೆ ನೀವು ಕಳಿಸ್ರಿ ಅಂದರೆ ನೀವೇನು ಚೇಂಜಸ್ ಮಾಡ್ಕೋಬೇಕು ಅಂತ ನಾನು ಹೇಳ್ತೀನಿ. ಮತ್ತು ನಾನು ಮೇಡಮ್ ಈ ಸ್ಟಿಚಸ್ ಎಲ್ಲ ಗೊತ್ತು ನಮಗೆ, ಮತ್ತು ಏನು ಕಲಿಯೋದು ಮೇಡಮ್ ಸ್ಟಿಚಸ್ನ ಅಂತ ನೀವು ಕೇಳ್ಬೋದು. ಆದರೆ ಏನಿಲ್ಲ, ಸ್ಟಿಚಸ್ ಗೊತ್ತಿದ್ದರೂ ಕೂಡ ನೀವು ಪ್ರಾಕ್ಟೀಸ್ ಮಾಡಿದ್ರಿ ಅಂದರೆ ನಾವು ಹೇಳ್ಕೊಟ್ಟಿರೋ ಪ್ರಕಾರ, ನಾವು ಹೇಳ್ಕೊಟ್ಟಿರೋ ವೀಡಿಯೋದಲ್ಲಿ ಟಿಪ್ಸು ಮತ್ತು ಟ್ರಿಕ್ಸ್ ಎಲ್ಲ ಇರುತ್ತೆ. ಮತ್ತು ನಿಮ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಈ ವಿಡಿಯೋದಲ್ಲಿ ಅಂತಂದರೆ, ನಮ್ಮ ಸ್ಟೂಡೆಂಟ್ಸು ಡೈಲಿ ವೀಡಿಯೋಸ್ ನೋಡ್ತಾ ಇರೋರು ಈ ಮೇಡಮ್ ಹೇಳೋದನ್ನೇ ಹೇಳ್ತಾರೆ ಅಂತ ಅನ್ಕೋಬೋದು. ಬಟ್ ಹೊಸ್ದಾಗಿ ನೋಡೋರ್ಗೂ ಗೊತ್ತಾಗಬೇಕಲ್ವಾ ನಾವು ಏನು ಮಾಡ್ತಾಯಿದ್ದೀವಿ, ಮತ್ತು ಅವ್ರಿಗೂ ಹೆಲ್ಪ್ ಆಗಬೇಕಲ್ವಾ. ನಿಮಗೆ ಡಿಸೈನ್ ನೋಡಬೇಕು, ಡಿಸೈನು ನೋಡ್ಕೊಳ್ಳಿ. ಬಟ್ ನಮ್ಮ ವಾಯ್ಸ್ ರೆಕಾರ್ಡಲ್ಲಿ ಬರೀ ಇದನ್ನೇ ಕೊಡ್ತಾರೆ ಅಂತ ಅನ್ಕೋಬೇಡಿ. ಮಧ್ಯ ಮಧ್ಯೆ ನಾವು ಸ್ವಲ್ಪ ಇದನ್ನ ಹೇಳ್ಬೇಕಾಗುತ್ತೆ, ಯಾಕಂದರೆ ಹೊಸ್ದಾಗಿ ವೀಡಿಯೋ ನೋಡೋರಿಗೆ ಪಾಪ ಅವ್ರಿಗೇನು ಗೊತ್ತಾಗಲ್ಲ, ಹೇಳ್ಕೊಡ್ತಾ ಇದೀವೋ ಹೇಳ್ಕೊಡ್ತಾ ಇಲ್ವೋ ಅಂತ. ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ಫಿನಿಶಿಂಗ್ ಅನ್ನೋದನ್ನ ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಬೇಸಿಕ್ ಎಲ್ಲ ಯಾರ್ಯಾರಿದ್ದಾರೋ ಅವರು ಯಾಕೆ ಸುಮ್ಮನೆ ಕೂತಿದ್ದೀರಾ ಟೈಲರ್ಸ್ ಎಲ್ಲ ಎದ್ದೇಳಿ ಎಂಬ್ರಾಯ್ಡ್ರಿ ಕಲೀರಿ, ಮ್ಯಾನ್ಯುಯಲ್ ಎಂಬ್ರಾಯ್ಡ್ರಿ ಇಂಪ್ರೂವೈಸೇಷನ್ ಮಾಡ್ಕೊಳ್ಳಿ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಕಂಪ್ಯೂಟರ್ ಎಂಬ್ರಾಯ್ಡ್ರಿನ ಸಾಲ ತಲೆ ಮೇಲೆ ಏರ್ಕೊಳ್ಳೋ ಬದಲು ಸಾಲ ಮಾಡಿ ಲೋನ್ಗಳೆಲ್ಲ ಕಟ್ಟೋಕ್ಕಾಗದೆ ತುಂಬ ತಲೆ ಕೆಡಿಸ್ಕೊಂಡು ಶಾಪೆಲ್ಲ ಮುಚ್ಚಾಕಿ ಬೇರೆ ಕಡೆ ಹೋಗಿ ಕೆಲ್ಸಕ್ಕೆ ಸೇರ್ಕೊಳ್ಳೋ ಬದಲು ಮ್ಯಾನ್ಯುಯಲ್ ಎಂಬ್ರಾಯ್ಡ್ರಿ ಕಲ್ತ್ಕೊಳ್ಳಿ. ಒಂದು ವರ್ಷ ವೇಸ್ಟ್ ಆಗುತ್ತೆ ಅಷ್ಟೇ. ಇವಾಗ ನೀವು ಮಷಿನ್ ಎಂಬ್ರಾಯ್ಡ್ರಿ ತೊಗೊಂಡ್ರೆ ಕಂಪ್ಯೂಟರ್ ಎಂಬ್ರಾಯ್ಡ್ರಿನ ಅಂದ್ಕೊಳ್ಳಿ, ತೊಗೊಂಡ ತಕ್ಷಣ ಬಿಸ್ನೆಸ್ ಶುರು ಮಾಡಿಬಿಡ್ಬೋದು. ಬಟ್ ಬಿಸ್ನೆಸ್ ಶುರು ಮಾಡಿದ್ಮೇಲೆ ನೀವು ಲೋನ್ನ 5 ವರ್ಷ 3 ವರ್ಷ ಕಟ್ಟೇಬೇಕಾಗುತ್ತೆ. ಅವಾಗ ಕಟ್ಟಬೇಕಾದ್ರೆ ತುಂಬ ಕಷ್ಟ ಆಗುತ್ತಲ್ವಾ, ನೀವು ತುಂಬ ಎಫರ್ಟ್ ಹಾಕ್ತೀರಲ್ವ. ಆ ಎಫರ್ಟ್ನೇ ವಿತೌಟ್ ಬಿಸ್ನೆಸ್ ಮಾಡ್ದೇ ಒಂದು ವರ್ಷ ಒಂದು 6 ತಿಂಗಳು ಏನಪ್ಪ ಈ ಇದಕ್ಕೇ ಟೈಮ್ ಸ್ಪೆಂಡ್ ಮಾಡಿ, ಟೈಮ್ ಸ್ಪೆಂಡ್ ಮಾಡಿದ್ರೆ ಏನು ತಪ್ಪಿಲ್ಲ ಅಲ್ವಾ, ಫ್ಯೂಚರ್ ಚೆನ್ನಾಗಿರುತ್ತೆ, ಮುಂದಿನ ಫ್ಯೂಚರ್ ಚೆನ್ನಾಗಿರುತ್ತೆ. ಬಟ್ ಕಂಪ್ಯೂಟರ್ ಎಂಬ್ರಾಯ್ಡ್ರಿಲಿ ಆ ಥರ ಅಲ್ಲ, ಬಿಸ್ನೆಸ್ ಅನ್ನೋದು ಇಲ್ಲ. ಬಿಸ್ನೆಸ್ ಅನ್ನೋದು ದಬಾಕೋತು ಅಂತಂದರೆ ನಾವು ಹಾಕಿರೋ ಬಂಡವಾಳ ಎಲ್ಲ ವೇಸ್ಟ್ ಆಗುತ್ತೆ. ಪ್ರತಿಯೊಂದನ್ನು ನಾನು ನಿಮ್ಗೆ ಹೇಳ್ತೀನಿ, ಪ್ರತಿಯೊಂದನ್ನು ಅರ್ಥ ಮಾಡ್ಕೊಳ್ಳಿ. ಏನಂದರೆ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ತೊಗೊಂಡು ಮೇಡಮ್ ತುಂಬ ಜನ ತುಂಬ ಸಂಪಾದನೆ ಮಾಡ್ತಾಯಿದ್ದಾರೆ, ಮೇಡಮ್ ಯಾವಾಗೂ ನೆಗೆಟಿವ್ನೆಸ್ಸಾಗೆ ಮಾತಾಡ್ತೀರಲ್ಲ ಅಂತ ನೀವು ಹೇಳ್ಬೋದು. ಬಟ್ ನಾನು ಹೇಳೋದನ್ನ ನೀವು ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ. ಏನಂದರೆ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ತಕ್ಕೊಂಡಿರೋ ತಕ್ಕನಾಗ ಅವ್ರಿಗೆ ಬಿಸ್ನೆಸ್ ಇರುತ್ತೆ ಪ್ರತಿಯೊಂದೂ. ಅಂದರೆ ಇವಾಗ ಅವರು ಏನೋ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡಿರ್ತಾರೆ, ಇಲ್ಲ ಸ್ಟೂಡೆಂಟ್ಸ್ಗೆ ಎಂಬ್ರಾಯ್ಡ್ರಿ ಕಲ್ಸ್ಕೊಡ್ರ ಅಂತ ಮಾಡ್ಕೊಡ್ತಾ ಇರ್ತಾರೆ, ಟೈಲರಿಂಗ್ ಕ್ಲಾಸ್ನ ಮಾಡ್ತಾ ಇರ್ತಾರೆ, ಇಲ್ಲಾಂದರೆ ಯಾವುದೋ ಒಂದು ಸಂಸ್ಥೆಗೆ ಅಡಾಪ್ಟ್ ಮಾಡ್ಕೊಂಡಿರ್ತಾರೆ, ಏನೋ ಪೀಸ್ ವರ್ಕ್ ಕೆಲಸ ಮಾಡಿಸ್ತೀವಿ ಮತ್ತು ಪೀಸ್ಗಳಿಗೆಲ್ಲ ಇದು ಡಿಸೈನ್ ಹಾಕಿ ಕಳಿಸ್ತೀವಿ ಅಂತ. ಇಲ್ಲಾಂದರೆ ಆನ್ಲೈನ್ ಕೊರಿಯರಲ್ಲಿ ಪ್ಲೇನ್ ಪೀಸ್ನ ಸೆಂಡ್ ಮಾಡಿದ್ರೆ ಅವರು ಅದಕ್ಕೆ ಕೊರಿಯರಲ್ಲಿ ವರ್ಕ್ನ ಹಾಕಿ ಕಳಿಸೋ ಚಾನ್ಸಸ್ ತುಂಬ ಇರುತ್ತೆ. ಅವರು ಎಕ್ಸ್ಟ್ರಾ ಬಿಸ್ನೆಸ್ಗಳೆಲ್ಲ ತುಂಬ ಮಾಡ್ಕೊಂಡಿರ್ತಾರೆ. ಎಕ್ಸ್ಟ್ರಾ ಬಿಸ್ನೆಸ್ಸಲ್ಲಿ ಅವ್ರಿಗೆ ಹೆಚ್ಚಿನ ಅಮೌಂಟ್ ಗಳಿಕೆ ಆದಾಗ ಅವ್ರಿಗೆ ಇದರಲ್ಲಿ ಲಾಸ್ ಆದ್ರೂ ಅದರಿಂದ ಬರುವಂಥ ಅಮೌಂಟಲ್ಲಿ ಅವರು ಲೋನ್ ಅನ್ನೋದನ್ನ ಮ್ಯಾನೇಜ್ ಮಾಡ್ಕೋತಾರೆ. ಬಟ್ ನೀವು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಅಂತಲೇ ಸ್ಪೆಸಿಫಿಕ್ಕಾಗಿ ಹಾಕ್ಕೊಂಡಾಗ ನೀವೇನಾಗುತ್ತೆ ಅಂದರೆ ಅದರಲ್ಲಿ ಸಂಪಾದನೆ ಆಗಲಿಲ್ಲ, ಅಕಸ್ಮಾತಾಗಿ ಒಂದು ತಿಂಗಳು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ಸ್ಟಾಪ್ ಆಯಿತು, ಬಿಸ್ನೆಸ್ ಆಗಿಲ್ಲ ಈ ತಿಂಗಳು ಅಂತ ಅಂದಾಗ ನಿಮಗೆ ಸಿಕ್ಕಾಪಟ್ಟೆ ಹೊಡೆತ ಬೀಳೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಎಕ್ಕಡೆಯಿಂದನೂ ಅಮೌಂಟ್ ಬರೋ ಚಾನ್ಸಸ್ ಇರಲ್ಲ, ನಿಮಗೆ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿಯಿಂದನೇ ಅಮೌಂಟ್ ಬರಬೇಕಾಗಿರುವಂಥ ಚಾನ್ಸಸ್ ತುಂಬ ಇರೋದ್ರಿಂದ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿನ ನೀವು ಆಪ್ರೇಟ್ ಮಾಡದೆ ಏನಾದರೂ ಒಂದು 2-3 ದಿನ ರಜಾ ಹಾಕೋದೇ ಆಗಲಿ, ಒಂದು ವೀಕ್ ರಜಾನೇ ಹಾಕೋದಾಗಲಿ ಮಾಡಿಬಿಟ್ರಿ ಅಂತಂದರೆ ನೀವು ಲೋನ್ ಕಟ್ಟೋಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಆಗಲ್ಲ. ಆವಾಗ ಸಾಲ ಅನ್ನೋದನ್ನ ನೀವು ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮ್ಯಾನ್ಯುಯಲ್ ಎಂಬ್ರಾಯ್ಡ್ರಿ ಅನ್ನೋದನ್ನ ನೀವು ಕಲ್ತ್ಕೊಂಡ್ರಿ ಅಂತಂದರೆ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಇಲ್ಲದೇ ಇದ್ದರೂ ಕೂಡ ಏನಪ್ಪ ಹೆಚ್ಚಿನ ಆದಾಯ ಹಾಕಲಿಲ್ಲ ಅಂದರೂ ಪರವಾಗಿಲ್ಲ, ಒಂದು ದಿನಕ್ಕೆ ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಬ್ಲೌಸ್ ಡಿಸೈನೇ ಸಿಕ್ಕಿದ್ರೂ ಕೂಡ ಒಂದು 200-300 ರೂಪಾಯಿ ಸಂಪಾದನೆ ಮಾಡಿದ್ರಿ ಅಂತಂದರೆ ಅದು ಎಷ್ಟು ಒಳ್ಳೇದಲ್ವ ನಿಮಗೆ. ಇವಾಗ ಕೂಲಿ ಮಾಡೋಕೆ ಹೋದರೆ 200 ರೂಪಾಯಿ ಕೊಡ್ತಾರೆ ಮಧ್ಯಾಹ್ನದ ಹೊತ್ತಿಗೆ, ಇಲ್ಲ ಸಂಜೆ ಹೊತ್ತಿಗೂ ಕೆಲಸ ಮಾಡಿದ್ರೆ 400 ರೂಪಾಯಿ ಕೊಡ್ತಾರೆ. ನಾವು ಕೂಲಿ ಮಾಡೋಕ್ಕಾಗಲ್ಲ, ಕೆಪಾಸಿಟಿ ನಮಗಿಲ್ಲ, ಹೊರಗಡೆ ಹೋಗಿ ಗೇಮೆ ಮಾಡೋಕ್ಕಾಗಲ್ಲ ಅನ್ನೋರು ಮನೇಲೇ ಕೂತ್ಕೊಂಡು 300 ರೂಪಾಯಿನ ಸಂಪಾದನೆ ಮಾಡ್ಬೋದಲ್ವ. ಒಂದು ಸಿಲ್ಕ್ ಥ್ರೆಡ್ನ ನಾವು ತೊಗೊಂಡ್ರಿ ಅಂತಂದರೆ 5ರಿಂದ 6 ಬ್ಲೌಸ್ಗಂದ್ರೂ ನಾವು ವರ್ಕ್ ಹಾಕ್ಲೇಬೋದು. 30 ರೂಪಾಯಿ ಬಂಡವಾಳ ಹಾಕಿ ಹೆಚ್ಚಿನ ಆದಾಯ ಮಾಡ್ಬೋದು. ಕಂಪ್ಯೂಟರ್ ಎಂಬ್ರಾಯ್ಡ್ರಿಲಿ ಸಖತ್ ಲಾಸ್ ಆಗೋದು ಏನಿರಲ್ಲ. ಯಾಕಂದರೆ ನಾವು ಒಂದು ಸರಿಗೆ ಒಂದು 5-6 ಸಾವಿರ ರೂಪಾಯಿ ಥ್ರೆಡ್ ತಂದು ಇಟ್ಕೊಬಿಟ್ವಿ ಅಂತಂದರೆ ನಾವು ಇಲ್ಲ ಅಂದರೂ 1 ಲಕ್ಷ ರೂಪಾಯಿ ಮೇಲೆ ಸಂಪಾದನೆ ಮಾಡ್ಬೋದು. ಯಾಕಂತಂದರೆ ನಾನಿವಾಗ 6,000 ರೂಪಾಯಿ ಸಿಲ್ಕ್ ಥ್ರೆಡ್ ಹೋಗಿ ತೊಗೊಬಂದೆ, ಇಲ್ಲ ಅಂದರೂ ನಾನು ಇವಾಗ ಒಂದು 30-40 ಸಾವಿರ ಸಂಪಾದನೆ ಮಾಡ್ಕೊಬಿಟ್ಟಿದ್ದೀನಿ. 6,000 ಇಲ್ಲಿ, 30,000 ಇಲ್ಲಿ, ಅದನ್ನೇ ಥಿಂಕ್ ಮಾಡಿ ನಾನು ಇನ್ನು 1 ಲಕ್ಷ ರೂಪಾಯಿನ ಬ್ಲೌಸು ಸ್ಟಿಚ್ ಮಾಡಿದ್ರು ಕೂಡ, 1 ಲಕ್ಷ ರೂಪಾಯಿವರೆಗೂ ಸಂಪಾದನೆ ಮಾಡಿದ್ರು ಕೂಡ ಸಿಲ್ಕ್ ಥ್ರೆಡ್ ಖಾಲಿ ಆಗಲ್ಲ. ಲಕ್ಷ ರೂಪಾಯಿನವರೆಗೂ ನಾನು ಸಂಪಾದನೆ ಮಾಡ್ಬೋದು. ಬಟ್ ನಾನಿವಾಗ ನನಗೆ ಏನಂದರೆ ಲೈನಿಂಗ್ ಬಟ್ಟೆ ಇನ್ನೂ ತೊಗೊಬಂದಿಲ್ಲ. ನಾನು ಲೈನಿಂಗ್ ಬಟ್ಟೆಗೆ ಜಾಸ್ತಿ ನನಗೆ ಹೊಡ್ತಾ ಬೀಳ್ತಾ ಇರೋದು. ಲೈನಿಂಗ್ ಬಟ್ಟೆ ತೊಗೊಬಂದ್ಬಿಟ್ಟೆ ಅಂತಂದರೆ ಆಮೇಲೆ ಸ್ವಲ್ಪ ಆದಾಯ ನಾನು ಅದಕ್ಕೆ ಖರ್ಚು ಹಾಕೋದು ಲೆಕ್ಕ ಬರಲ್ಲ. ಅಂದರೆ ನಾನು ಒಂದ್ಸರಿ ಬಂಡವಾಳ ಕೊಟ್ಟು ತಗೊಬಂದಿರ್ತೀನಲ್ಲ, ಇರೋದ್ರಲ್ಲೇ ಮ್ಯಾನೇಜ್ ಮಾಡ್ತಾಯಿದ್ದಾಗ ಸೇವಿಂಗ್ಸ್ ಅನ್ನೋದನ್ನ ಮಾಡ್ಬೋದು. ಎಂಬ್ರಾಯ್ಡ್ರಿಗೆ ನಾನು ಏನು ಬಂಡವಾಳನೇ ಹಾಕ್ತಾಯಿಲ್ಲ. ಯಾಕಂದರೆ ಬಾಲ್ ಚೈನ್ ಒಂದು ರೋಲ್ ತಂದು ಇಟ್ಕೊಂಡಿದ್ದೀನಿ, ಸ್ಟೋನ್ ಚೈನ್ ಒಂದು ರೋಲ್ ತಂದು ಇಟ್ಕೊಂಡಿದ್ದೀನಿ, ನನಗೆ ಜರಿ ಥ್ರೆಡ್ ಯಾವ್ಯಾವ ಕಲರ್ ಬೇಕು ಆ ಕಲರೆಲ್ಲ ತಂದಿಟ್ಕೊಂಡಿದ್ದೀನಿ, ಸಿಲ್ಕ್ ಥ್ರೆಡ್ ಕಾಮನ್ ಕಲರ್ಸ್ ಯಾವ್ದು ಬರುತ್ತೋ ಅದನ್ನೆಲ್ಲ ತಂದಿಟ್ಕೊಂಡಿದ್ದೀನಿ. ನಾನು ಡ್ರೀಮ್ ಫ್ಯಾಬ್ರಿಕ್ ಅವ್ರ ನಂಬರ್ನ ನಾನು ವಾಟ್ಸಪ್ಗೆ ಚಾಟ್ ಮಾಡಿದ್ರೆ ನನಗೂ ಆ ಐಟಮ್ಸ್ ಬೇಕು ಅಂತ ಡ್ರೀಮ್ ಫ್ಯಾಬ್ರಿಕ್ ಅವ್ರ ನಂಬರ್ ನಾನು ನಿಮ್ಗೆ ಕಳಿಸ್ತೀನಿ. ಆ ಡ್ರೀಮ್ ಫ್ಯಾಬ್ರಿಕ್ ಅವ್ರ ಜೊತೆ ನೀವು ಮಾತಾಡಿ ಐಟಮ್ನ ತೊಗೋಬೋದು, ಏನು ಬೇಕು ಆ ಐಟಮ್ನ. ನನಗೆ ಮಾತ್ರ ತುಂಬ ಚೆನ್ನಾಗಿರೋ ಐಟಮ್ಸ್ ಎಲ್ಲ ಕೊಟ್ಟಿದ್ದಾರೆ. ತುಂಬ ಶೈನಿಂಗು ಬರ್ತಾಯಿದೆ, ಬಾರಿ ಪ್ರೀತಿ, ತುಂಬ ಶೈನಿಂಗ್ ಅನ್ನೋದು ಬರ್ತಾಯಿದೆ. ಅದಕ್ಕೋಸ್ಕರ ನಂಗೆ ತುಂಬ ಖುಷಿ ಆಯಿತು. ಮತ್ತು ಐಟಮ್ ಬೇಕಾದರೆ ನಾನು ಅಲ್ಲಿಗೆ ಹೋಗಿ ತೊಗೊಬರ್ತೀನಿ. ಯಾಕಂದರೆ ನನಗೆ ಐಟಮ್ ಅಂದರೆ ನಾನು ತುಂಬ ಬೇರೆ ಬೇರೆ ಐಟಮ್ಸ್ ಎಲ್ಲ ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ಅದಕ್ಕೋಸ್ಕರ ಅಲ್ಲಿ ಎಂಬ್ರಾಯ್ಡ್ರಿ ಬೇಕಾಗಿರೋ ಮೆಟೀರಿಯಲ್ನ ತೊಗೊಂಡು ಮತ್ತು ಚಿಕ್ಕಪೇಟೆಯಲ್ಲೆಲ್ಲ ಹೋಗಿ ಬರಬೇಕು. ಅದಕ್ಕೋಸ್ಕರ ನಾನು ಅಲ್ಲಿ ಹೋಗಿ ಎಂಬ್ರಾಯ್ಡ್ರಿ ಐಟಮ್ಸ್ನೆಲ್ಲ ತೊಗೊಬರ್ತೀನಿ. ಓಕೆನಾ? ಯಾರ್ಯಾರು ನಮ್ಮ ವೀಡಿಯೋ ಮಾಡ್ತಾಯಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾವು ಹಾಕುವಂಥ ವೀಡಿಯೋಸ್ನೆಲ್ಲ ಕಂಪಲ್ಸರಿಯಾಗಿ ನೋಡಿ ನೀವು, ಆವಾಗ ನಿಮಗೂ ಗೊತ್ತಾಗುತ್ತೆ ಏನೇನು ಟ್ರಿಕ್ಸ್ನ ಯೂಸ್ ಮಾಡ್ತಾಯಿದ್ದಾರೆ ಈ ಮೇಡಮು, ಮತ್ತು ಯಾವ್ಯಾವ ಥರ ಬ್ಲೌಸ್ಗೆ ವರ್ಕ್ ಆಗ್ತಾಯಿದ್ದಾರೆ, ಮತ್ತು ಯಾವ್ಯಾವ ಥರ ಡಿಸೈನ್ ಮಾಡ್ತಾಯಿದ್ದಾರೆ ಅಂತ ನಿಮಗೂ ಗೊತ್ತಾಗುತ್ತೆ. ಇಲ್ಲಾಂದರೆ ಏನೂ ಗೊತ್ತಾಗಲ್ಲ ನಿಮಗೆ. ನಾವು ಹೇಳ್ಕೊಡೋದು ನಿಮಗೆ ಅರ್ಥ ಆಗುತ್ತೋ ಗೊತ್ತಿಲ್ಲ ಏನಂತ ನನಗೆ, ಬಟ್ ನಾನು ತಿಳಿಸ್ಕೊಡೋ ವಿಷಯ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಪ್ರತಿಯೊಂದು ವೀಡಿಯೋದಲ್ಲೂ. ಆ ವೀಡಿಯೋಸ್ ಎಲ್ಲ ನೀವು ನೋಡಿದ್ರಿ ಅಂತಂದರೆ ನೀವು ಮುಂದೆ ಬರೋ ಚಾನ್ಸಸ್ ತುಂಬ ಇರುತ್ತೆ. ಒಂದು 10 ನಿಮಿಷದ ವೀಡಿಯೋ ನೋಡಿದ್ರೆ ಕಳ್ಕೊಳ್ಳೋದೇನಿಲ್ಲ ಅಲ್ವಾ ನೀವು? ಅದಕ್ಕೆ ಹೇಳ್ತಾ ಇದ್ದೀನಿ, ವೀಡಿಯೋಸ್ನ ನೋಡಿ ತುಂಬ ಪ್ರಾಕ್ಟೀಸ್ ಮಾಡಿ, ಫೋಟೋಸ್ನೆಲ್ಲ ನಾನು ವಾಟ್ಸಪ್ ನಂಬರ್ಗೆ ಅಪ್ಲೋಡ್ ಮಾಡಿ. ನಾನು ನಿಮಗೆ ಏನೇನು ವಿಚಾರಗಳನ್ನ ತಿಳಿಸ್ಕೊಡ್ಬೇಕೋ ಆ ವಿಚಾರನೆಲ್ಲ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಓಕೆನಾ? ನಿಮ್ಗೆ ಏನೇ ವಿಷಯ ಬೇಕಾದರೂ ಪರವಾಗಿಲ್ಲ, ವಾಟ್ಸಪ್ಪಲ್ಲಿ ಚಾಟ್ ಮಾಡಿ. ಮುಂದಿನ ದಿನಗಳಲ್ಲಿ ನಾನು ಬ್ಲೌಸ್ ಕೂಡ ಹೇಳ್ಕೊಡ್ತೀನಿ. ಬಟ್ ಇವಾಗ ಮಷಿನ್ ಎಂಬ್ರಾಯ್ಡ್ರಿನ ನಾನು ಹೇಳ್ಕೊಡ್ತಾ ಇರೋದ್ರಿಂದ ಮಷಿನ್ ಎಂಬ್ರಾಯ್ಡ್ರಿಗೆ ಜಾಸ್ತಿ ಸ್ಟೂಡೆಂಟ್ಸು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಮಷಿನ್ ಎಂಬ್ರಾಯ್ಡ್ರಿನೇ ಜಾಸ್ತಿ ಹೇಳ್ಕೊಡ್ತಾ ಇದ್ದೀನಿ. ಮಷಿನ್ ಎಂಬ್ರಾಯ್ಡ್ರಿ ಜಾಸ್ತಿ ಹೇಳ್ಕೊಡೋದ್ರಿಂದ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಮಷಿನ್ ಎಂಬ್ರಾಯ್ಡ್ರಿ ಬಗ್ಗೆನೇ ಜಾಸ್ತಿ ಕಾನ್ಸಂಟ್ರೇಷನ್ ಕೊಡ್ತಾ ಇದ್ದೀನಿ. ಏನಾದರೂ ವೆರೈಟಿ ಆಫ್ ಬ್ಲೌಸ್ ಡಿಸೈನ್ ಏನಾದರೂ ಮಾಡಿದೆ ಅಂದರೆ ಮಧ್ಯ ಮಧ್ಯ ನಾನು ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಬ್ಲೌಸ್ದು ಏನು ಸ್ಟಾಪ್ ಮಾಡಲ್ಲ.
ಬಟ್ ಬ್ಲೌಸ್ ಕಟಿಂಗ್ದು ಕಮೆಂಟ್ಸ್ ಕಮ್ಮಿ ಬರುತ್ತೆ, ಬ್ಲೌಸ್ ಕಟಿಂಗ್ ಹೇಳ್ಕೊಡಿ ಅನ್ನೋದು. ಮಷಿನ್ ಎಂಬ್ರಾಯ್ಡ್ರಿನೇ ಹೇಳ್ಕೊಡಿ ಅಂತ ತುಂಬ ಜನ ಹೇಳೋದ್ರಿಂದ ನಾನು ಮಷಿನ್ ಎಂಬ್ರಾಯ್ಡ್ರಿನೇ ಜಾಸ್ತಿ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ನೀವು ಏನು ಮಾಡಿ ಅಂತಂದರೆ ಕಾನ್ಸಂಟ್ರೇಷನ್ ಅನ್ನೋದನ್ನ ಕೊಡಿ, ಹೊರಗಡೆ ಹೋಗಿ ಟೈಮ್ ಸ್ಪೆಂಡ್ ಮಾಡಿ, ಅಲ್ಲೂ ಫೀಸ್ ಕಟ್ಟಿ ಅಮೌಂಟ್ ಕಟ್ಟಿ ಲಾಸ್ ಆಗಿ ಮನೆಗೆ ಬರೋ ಬದಲು, ಅವ್ರು ಏನು ಹೇಳ್ಕೊಡ್ದೆ ಟಿಪ್ಸ್ನ ಮನೆಗೆ ಬರೋ ಬದಲು ನೀವು ಒಂದು ತಿಂಗಳಲ್ಲಿ ಯಾವ ಕಾರಣಕ್ಕೂ ಕಲಿಯೋಕ್ಕಾಗಲ್ಲ. ಯಾಕಂದರೆ ಡಿಸೈನ್ಸ್ ಅನ್ನೋದು ತುಂಬ ಇದೆ, ಟ್ರೆಡಿಷ್ನಲ್ ಅನ್ನೋದು ತುಂಬ ಇದೆ, ತುಂಬ ಮೂವ್ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಡೈಲಿ ಏನು ವೀಡಿಯೋ ಅಪ್ಲೋಡ್ ಮಾಡ್ತೀವೋ ಕೂತ್ಕೊಂಡು ಒಂದು 10 ನಿಮಿಷ ಟೈಮ್ ಸ್ಪೆಂಡ್ ಮಾಡಿದ್ರಿ ಅಂದರೆ ನಿಮ್ಮ ಲೈಫ್ನ ನೀವೇ ಕಟ್ಕೋಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತೀನಿ ಅಂದರೆ ನೀವು ಮುಂದೆ ಬರಬೇಕು. ಬಾಲ್ ಚೈನ ಅಟ್ಯಾಚ್ ಮಾಡೋದನ್ನ ನಾನು ತೋರಿಸ್ಕೊಡೋಕ್ಕಾಗಿಲ್ಲ ನೋಡಿ. ಫಿನಿಶಿಂಗ್ ಅನ್ನೋದು ಯಾವ ರೀತಿಯಾಗಿ ಕೊಟ್ಟಿದ್ದೀನಿ, ಯಾಕಂದರೆ ಫೋನ್ ನನ್ನ ಹತ್ರ ಇರಲಿಲ್ಲ, ನಮ್ಮ ಯಜಮಾನ್ರ ಹತ್ರ ಇತ್ತು. ದಯವಿಟ್ಟು ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ವಿಡಿಯೋ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ನಾನು ಬ್ಲೌಸ್ ಸ್ಟಿಚಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ. ಇದು 44 ಎದೆ ಸುತ್ತಳತೆ ಇದೆ, ಅದು ಗೊಂಬೆ 36 ಸೈಜ್ ಇದೆ, ಅದಕ್ಕೆ ಅದಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ. ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರೋ ಅವರು ಸ್ಟಿಚ್ ಮಾಡಿ ಬ್ಲೌಸ್ನ ಅಪ್ಲೋಡ್ ಮಾಡಿ ಫೋಟೋಸ್ನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much all of you, please support me. ಮತ್ತು ನಮ್ಮ ವಿಡಿಯೋ ಕ್ಲಾಸಸ್ನ ನೋಡಿ ನೀವು ಎಂಬ್ರಾಯ್ಡ್ರಿನ ಕಲೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much all of you, bye bye, love you all. Comments ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಜನ ಕಲೀಲಿ ನಮ್ಮ ವೀಡಿಯೋಸ್ನ ನೋಡಿ ಎಂಬ್ರಾಯ್ಡ್ರಿನ, ಅವರು ಒಂದು ಜೀವನ ಅನ್ನೋದನ್ನ ಕಟ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ಅವ್ರಿಗೆ ತುಂಬ ಸಾಷ್ಟಾಂಗ ನಮಸ್ಕಾರಗಳು. Thank you so much, ಧನ್ಯವಾದಗಳು all of you. Bye bye, next ವಿಡಿಯೋದಲ್ಲಿ ಸಿಗೋಣ.